ಆದ್ರೆ ಪೆನ್ಸಿಲ್ ಅಪ್ಪ ಏಕಾಏಕಿ ಬಂದು ನನ್ನ ಕೈ ಮಾಡಿ ಈ ತರ ರಕ್ತ ಬರಂಗೆ ಹೊಡೆದಿದ್ದಾನೆ.
Chikkaballapur ನಗರದ ಪೊಲೀಸ್ ಠಾಣೆಯಲ್ಲಿ ಮನೆ ಮಾರಾಟ ವಿಚಾರವೊಂದು ಪೂರ್ಣ ಇತ್ಯರ್ಥವಾಗದ ಕಾರಣ ದೂರು ನೀಡಲಾಗಿತ್ತಂತೆ. ಆ ವಿಚಾರವನ್ನು ಮಾತನಾಡಲು ವೃತ್ತ ನಿರೀಕ್ಷಕ ಮಂಜುನಾಥ್ ಕರೆಸಿದ್ರು ಅಂತ ದೂರುದಾರರಾದ ಸುಜಾತ ಅನ್ನೋರ ಜೊತೆ ಸಹಾಯಕ್ಕಾಗಿ ರಮೇಶ್ ಅನ್ನೋರು ಬಂದಿದ್ರು. ಸರ್ಕಲ್ ಇನ್ಸ್ಪೆಕ್ಟರ್ ಜೊತೆ ಮಾತು ಮುಗಿಸಿ ಹೊರಗಡೆ ಬರ್ತಿದ್ದಾಗ ಮುಖ್ಯ ಪೇದೆ ರಮೇಶ್ಗೆ ನಿನ್ನ ಪಂಚಾಯಿತಿ ಏನಿದ್ರು ನಗರ ಠಾಣೆಯಲ್ಲಿ ಮಾಡಬೇಕಿತ್ತು, ಇಲ್ಯಾಕೆ ಬಂದೆ ಅಂತ ಏಕಾಏಕಿ ವೃತ್ತ ನಿರೀಕ್ಷಕರು ಮತ್ತು ನಗರ ಠಾಣಾ ಎಸ್ಐ ಮುಂದೆ ಹಲ್ಲೆ ಮಾಡಿದ್ದಾನೆ. ಈ ವೇಳೆ ಆತನ ಕೈಯಲ್ಲಿದ್ದ ಉಂಗುರ ಬಲವಾಗಿ ತಲೆಗೆ ತಗುಲಿ ಪೆಟ್ಟು ಬಿದ್ದು ತಲೆಯಲ್ಲಿ ರಕ್ತ ಗಾಯವಾಗಿದೆ. ಇನ್ನು ಈತ ಹಳೆ ಕೇಸೊಂದರಲ್ಲಿ ನನಗೆ ಎರಡು ಲಕ್ಷ ಕೊಡುವಂತ ಬೇಡಿಕೆ ಇಟ್ಟಿದ್ದ, ಅದನ್ನ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಈಗ ಸರ್ಕಲ್ ಇನ್ಸ್ಪೆಕ್ಟರ್ ಮುಂದೆಯೇ ಹಲ್ಲೆ ನಡೆಸಿದ್ದಾನೆ ಅಂತ ಗಾಯಾಳು ರಮೇಶ್ ಅವಲತ್ಕೊಂಡಿದ್ದಾರೆ.
ನ್ಯಾಯ ಮಾಡ್ತಾ ಇರ್ಬೇಕಾದ್ರೆ ಪೆನ್ಸಿಲ್ ಅಪ್ಪ ಏಕಾಏಕಿ ಬಂದು ಹಿಂದೆ ಹಳೆ ದೇಶದಿಂದ ನನ್ನ ಏಕಾಏಕಿ ಹೊಡೆದಿದ್ದಾನೆ. ನಾವು ಯಾವ್ದೋ ಒಂದು ನ್ಯಾಯಕ್ಕೆ ಬಂದಿದ್ವಿ. ನ್ಯಾಯ ಮಾಡ್ಬೇಕಾದ್ರೆ ನಾವು ಹೊರಗಡೆಯಿಂದ ಒಳಗಡೆಯಿಂದ ಈಚೆ ಬರ್ಬೇಕಾದ್ರೆ ಸರ್ಕಲ್ ಚೇಂಬರ್ ಇಂದ ಹೊರಗಡೆ ಬರ್ಬೇಕಾದ್ರೆ ಪೆನ್ಸಿಲ್ ಅಪ್ಪ ಏಕಾಏಕಿ ಬಂದು ನನ್ನ ಕೈ ಮಾಡಿ ಈ ತರ ರಕ್ತ ಬರಂಗೆ ಹೊಡೆದಿದ್ದಾನೆ. ಮನೆ ವಿಚಾರಕ್ಕೆ ನಾವು ಬಂದಿದ್ವಿ.
ಮನೆ ವಿಚಾರ ಹೆಲ್ಪ್ ಮಾಡೋದು.
ಸೆಟಲ್ಮೆಂಟ್ ವಿಚಾರದಲ್ಲಿ ನಮ್ಮ ಫ್ರೆಂಡ್ ಅವ್ರ ವಿಷಯದಲ್ಲಿ ಬಂದಿದ್ದು. ನಾವು ಬರ್ಬೇಕಾದ್ರೆ ಈ ತರ ಪೆನ್ಸಿಲ್ ಅಪ್ಪ ಏಕಾಏಕಿ ಬಂದು ಹೊಡೆದು ಈ ತರ ಮಾಡಿದ್ರು ಸರ್. ಗಲಾಟೆ ಅಂತಂದ್ರೆ ಮುಂದೆ ಒಂದ್ಸರಿ ನನ್ನ ಅವರು ನಮ್ಮ ಆಪೋಸಿಟ್ ಅವ್ರ ಹತ್ರ ಒಂದ್ ಲಕ್ಷ ರೂಪಾಯಿ ಲಂಚ ತಗೊಂಡು ನನ್ನ ಜೇಸಿಗೆ ಎರಡು ದಿವಸ ಕಳ್ಸಿದ್ರು ಗಲಾಟೆ ವಿಚಾರದಲ್ಲಿ. ಗಲಾಟೆ ವಿಚಾರದಲ್ಲಿ ಆವತ್ತಿನಿಂದನೂ ನನಗೆ ಎರಡ್ ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ರು. ಅವ್ರ ಫೋನ್ ಅಲ್ಲಿ ಮಾತಾಡಿರುವಂತದ್ದೆಲ್ಲಾನು ಇದೆ. ನಾನ್ ನಾನ್ ದುಡ್ಡು ಕೊಡ್ದಿದ್ದ ಕಾರಣಕ್ಕೋಸ್ಕರಾಗಿ ಹಳೆ ದ್ವೇಷ ಮನ್ಸಲ್ಲಿ ಇಟ್ಕೊಂಡು ಇವತ್ತು ಏಕಾಏಕಿ ಈ ತರ ಮಾಡಿದ್ದಾರೆ. ಸ್ಟೇಷನ್ ಒಳಗಡೆನೆ ಸರ್ಕಲ್ ಸರ್ಕಲ್ ಸಾಹೇಬ್ರು ಇದ್ರು, ಇನ್ಸ್ಪೆಕ್ಟರ್ ಇದ್ರು, ಪಿ ಸಿಗಳು ಇದ್ರು, ಎಲ್ಲಾರು ಇದ್ರು. ಎಲ್ಲಾರ ಮುಂದೆನು ಎಲ್ಲಾರ ಮುಂದೆನು ಬಂದು ಏಕಾಏಕಿ ಹೊಡೆದಿದ್ದು. ರಕ್ತ ಬಂದಿದೆ ಹಣೆಯಲ್ಲಿ ನೋಡ್ರಿ, ರಕ್ತ ಬಂದಿದೆ. ಏಕಾಏಕಿ ಹೊಡೆದು ಈ ತರ ದೌರ್ಜನ್ಯ ಮಾಡ್ತಾ ಇದ್ದಾನೆ. ಸ್ಟೇಷನ್ ಅಲ್ಲಿ ನ್ಯಾಯ ಕೇಳಕ್ ಹೋದಾಗ ನ್ಯಾಯ ಇಲ್ಲ ಅಂತಂದ್ಮೇಲೆ ನಾವ್ ಇನ್ನೆಲ್ಲಿ ನ್ಯಾಯ ಕೇಳ್ಬೇಕು? ಅವ್ರ ಅವ್ರ ಬಗ್ಗೆ ಸೂಕ್ತವಾಗಿ ಕ್ರಮ ತಗೊಂಡು ಸಸ್ಪೆಂಡ್ ಮಾಡ್ಬೇಕು ಕೆಲಸದಿಂದ. ಇನ್ನು ಮುಂದೆ ಯಾರಿಗೂ ಇಂಥ ಅನ್ಯಾಯ ಆಗ್ಬಾರ್ದು ಸ್ಟೇಷನ್ ಅಲ್ಲಿ.
ದೂರುದಾರರಾದ ಸುಜಾತ ಮಾತನಾಡಿ, ನಮ್ಮಂತವರಿಗೆ ರಕ್ಷಣೆ ನೀಡಬೇಕಾದ ಪೊಲೀಸರೇ ಈ ರೀತಿ ಮಾಡಿದ್ರೆ ಇನ್ನು ಕಾನೂನು ಕಟ್ಟಲೆ ಇರೋದಾದ್ರೂ ಯಾಕೆ? ಅಷ್ಟಕ್ಕೂ ಆ ಪೊಲೀಸ್ ನಮಗೆ ಸಹಾಯ ಮಾಡಲು ಬಂದವರ ಮೇಲೆ ಕೈ ಮಾಡುವ ಅಗತ್ಯ ಏನಿತ್ತು? ಇಷ್ಟು ನಡೀತಿದ್ರು ಅಲ್ಲಿದ್ದ ಎಸ್ಐ ಆಗಲಿ ಅಥವಾ ಸಿಐ ಆಗಲಿ ಅದನ್ನ ನೋಡ್ಕೊಂಡೇ ಇದ್ದಾರೆ. ಆಗಿದ್ದಾಗಿ ಹೋಯ್ತು ಅಂತ ಪೊಲೀಸಪ್ಪನ ಪರವೇ ಮಾತನಾಡ್ತಾರೆ. ನಮಗಿಂತ ಅಮಾಯಕರು ಬಂದ್ರೆ ಇಂತಹ ಪೊಲೀಸ್ ಸ್ಟೇಷನ್ಗಳಲ್ಲಿ ನ್ಯಾಯ ಸಿಗುತ್ತಾ ಅಂತ ಆಕ್ರೋಶ ಹೊರಹಾಕಿದ್ರು.
ಇವಾಗ ಅವ್ರು ನೋಡಿತಾರೆ, ಅವರು ಪೊಲೀಸ್ ಅವ್ರು ಹಂಗೆ ಇರ್ತಾರೆ. ನಾವ್ ಹೋಗಿ ಬಿಡ್ರಿ ಯಾಕೆ ಪೊಲೀಸ್ ಅವ್ರಾಗ್ಲಿ ಕೈ ಮಾಡೋದ್ ತಪ್ಪು ಅಂತ ನಾವ್ ಹೋಗಿ ಅಡ್ಡ ಹಾಕ್ರೆ ಹೆಂಗ್ಸ್ರು ಅಂತ ನೋಡಿದಿರಿ ಹೆಂಗ್ಸ್ರ ಮೇಲೆ ಕೈ ಮಾಡ್ತಾರೆ. ಅದು ಕೆಟ್ಟ ಕೆಟ್ಟ ಮಾತುಗಳು. ಪೊಲೀಸ್ ಅವ್ರು ಇವಾಗ ಬೇರೆಯವ್ರು ಮಾತಾಡಿದ್ರೆ ಕೆಟ್ಟ ಮಾತು, ಏ ನೀ ಮಾತಾಡ್ಕೊಡ್ದು ಸಂಸ್ಕಾರ ಇಲ್ಲ ಅಂತಾರೆ. ಅವರೇ ಮಾತಾಡಿದ್ರೆ ಏನ್ ಬೇಕಾ ಕೆಟ್ಟ ಕೆಟ್ಟ ಮಾತುಗಳು ಬಳಸೋದು ಸರ್ ಅವರು. ಇವಾಗ ನಾವೇನೋ ಇವಾಗ ಕಷ್ಟ ಅಂತ ಬಂದವ್ರು ನಮಗ್ ಈ ಗತಿ ಆದ್ರೆ ಇನ್ನ ಬಡ ಇನ್ನ ಗೊತ್ತಿಲ್ದವ್ರು ಬರ್ತಾರೆ, ಅಂತವ್ರಿಗಿಂತ ಗತಿ ನೀನಾ ಲಾಸ್ಟ್ಕ ಅಂತ ನನ್ ನನ್ ಪ್ರಶ್ನೆ ಇದು. ನಂಬಿಕೆ ಯಾರಿಗಿರ್ತೈತೆ? ಹಿಂಗ್ ನಂಬಿಕೆ ಹಿಂಗಾದಾಗ ಇನ್ ಎಲ್ಲೋದ್ರು ಅಷ್ಟೇ ಬಿಡು ಅಂತ. ಇವ್ರು ಪೊಲೀಸು ಯೂನಿಫಾರ್ಮ್ ಹಾಕೊಂಡು ಇವ್ರು ಮಾಡೋದೆಲ್ಲ ಸರಿ, ಇನ್ ಮಿಕ್ಕದವರೆಲ್ಲ ತಪ್ಪು.
ಎರಡು ಕಡೆ ಯೋಚನೆ ಮಾಡ್ಬೇಕು, ಮಾತಾಡ್ಬೇಕು ಅವರು. ಅದ್ ಬಿಟ್ಬಿಟ್ಟು ಏಕೆ ಏಕೆ ಒಂದ್ ಕಡೆ ಮಾತ್ರ ಜಡ್ಜ್ಮೆಂಟ್ ಇವರೇ ಮಾಡ್ಬಿಡ್ತಾರೆ. ಅಲ್ಲಿ ಏನಕ್ಕೆ ಸ್ಟೇಷನ್ ಇಲ್ಲಿ ಕಿಕ್ಕವ್ರೆ ಗೊತ್ತಿಲ್ಲ. ಇದು ಒಂದೇ ಸಲ ಎಲ್ಲ ನಮ್ಗಾಗಿದ್ದು, ಪ್ರತಿ ಸಲ ಇದೇ ತರ.
ಇನ್ನು ಗಾಯಗೊಂಡ ರಮೇಶ್ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮೇಲಾಧಿಕಾರಿಗಳಿಗೆ ದೂರು ಕೊಡುವುದಾಗಿ ತಿಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.